ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿಸಿಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಟಿವಿ ಬಾಬುರವರು ತಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳ, ಸ್ನೇಹಿತರ ಮತ್ತು ಬಿಜೆಪಿ ಕುಟುಂಬದ ಸದಸ್ಯರ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು ಮತ್ತು ಅಭಿಮಾನಿಗಳು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಟಿವಿ ಬಾಬುರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಅಭಿಮಾನಿಗಳು, ಸ್ನೇಹಿತರು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ. ಹಸಿದ ಬಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಪ್ರತಿಯ ಗುಳಲು ತನ್ನ ಮುಗುಡು ನಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನುವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ. ಹೆತ್ತವರ ರೀತಿ ಕನ್ಯಾದಾನ, ಕುಂತಲ್ಲಿಯೇ ಇವಾಗೆ ಸಿಂಹಾಸನ. ದಿಗ್ಗನೆದ್ದ ಭಜರಂಗಿ, ಗುಡುಗು ಸಿಡಿಲೆ ಇವನ ನಿಲುವಂಗಿ. ಗಂಡೆ ದೇಯ ನ್ಯಾಯ ಗಂಡ ಬೇರುಂಡನ ಧ್ಯೇಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿಲಿ.
ರೇ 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 ಬಜರಂಗಿ, ಇಡೀ ಭೂಮಿಯ ಡೋಲು ಇವನ ಹಾಡಿಗೆ ನಿಜವಾಗಿ. ಸಾ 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 ನಿ ಸ ಗ ರಿ ಸ ನಿ ಸ ಗ ರಿ ಗ ಮ ಗ ರಿ ಸ ಗ ರಿ ಸ ನಿ ಸಾ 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 ನಿ ಸ ತ ತ ಬ ನಿ ಮ ಪ ಗ ಮ ಮ ನಿ ಸ ಗ. ತಿರು ತಿರುಗೋ ಭೂಮಿ ಕೈಯ ಮುಗಿಯುವುದು ಬಜರಂಗಿಯ ಕರೆಗೆ. ಆಕಾಶದಲ್ಲಿ ಹೊಲ ಉಳಬಹುದು ಬಜರಂಗಿಯ ನುಡಿಗೆ. ಇವ ಕಣ್ಣಿಟ್ಟ ಕಡೆಯೆಲ್ಲ ಹಸಿರ ನೆಲ, ಮಾತು ಕೊಟ್ಟಂಥ ಕ್ಷಣದಿಂದ ಹಸಿವೇ ಇಲ್ಲ. ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನಿತ್ಯವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಬಜರಂಗಿ, ಎರೆ ರೇ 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 ಋಣ ಕಾಣಿಸಿದ ಗುರುವಾಗಿ. ಎರೆ ರೇ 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 ಬಜರಂಗಿ, ಎರೆ ರೇ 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 ಚರಿತೆ ನುಡಿವ ಗುರುತಾಗಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಚಿನ್ನದ ಮಗನು ಇವನು, ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಇಂದು ನಮ್ಮ ಪಕ್ಷದ ಹಿರಿಯ ಮುಖಂಡರು ಟಿ ವಿ ಬಾಬಣ್ಣನವರ ಜನ್ಮದಿನಾಚರಣೆಯನ್ನು ನಮ್ಮ ಪಕ್ಷದ ಎಲ್ಲ ಹಿರಿಯರು ಅವೆಲ್ಲ ಕಾರ್ಯಕರ್ತ ಬಂಧುಗಳು ಇವತ್ತು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆಯ ಉನ್ನತ ಸ್ಥಾನ ಸಿಗಲಿ. ಅದೇ ರೀತಿ ಅವರು ಸರಳ ಸಜ್ಜನಿಕೆಯ ಮತ್ತು ಎಲ್ಲರ ಜೊತೆಯಲ್ಲೂ ಸಹ ಪ್ರೀತಿ ವಿಶ್ವಾಸದಿಂದ ಒಳ್ಳೆಯ ಗುಣವುಳ್ಳ ಮತ್ತು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂಥ ಬಾಬಣ್ಣನವರಿಗೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಆನೇಕಲ್ ಮಂಡಲದ ವತಿಯಿಂದ ಹೃತ್ಪೂರ್ವಕವಾದ ಈ ಒಂದು ಅಭಿನಂದನೆಗಳು ಸಹ ಸಲ್ಲಿಸ್ತಾ ಜನ್ಮದಿನ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ.
ಸಮಾಜ ಸೇವಕರು, ಸಜ್ಜ ಸದೃದಯಗಳು, ಸೌಮ್ಯಮುಖಿಗಳಾದಂತಹ ಟಿ ವಿ ಬಾಬುರವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಈ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ, ಅವರ ತಂದೆ ತಾಯಿಗಳ ಆಶೀರ್ವಾದ ನಿರಂತರವಾಗಿ ಇರಲಿ, ಭಗವಂತನ ಆಶೀರ್ವಾದದೊಂದಿಗೆ ಅವರಿಗೆ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಪ್ರಾರಂಭ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು ಐವತ್ತನೇ ವರ್ಷದ ಶುಭಾಶಯ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ ಟಿ ವಿ ಬಾಬಣ್ಣವರು ತಿಳಿಸ್ತೇನೆ. ಈ ಮೂಲಕ ಅವರಿಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಹಾಗೂ ಇನ್ನೂ ಸೇವೆ ಮಾಡ್ತಕ್ಕಂಥ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಈ ಮುಖೇನ ವಿಶೇಷವಾಗಿ ಅವರಿಗೆ ಶುಭಾಶಯಗಳನ್ನು.
ಈ ದಿನ ಟಿ ವಿ ಬಾಬಣ್ಣವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಹಾಗೆ ಮುಂದಿನ ದಿನಗಳಲ್ಲಿ ಹಾಗೆ ರಾಜಕೀಯವಾಗಿ ಉನ್ನತ ಸ್ಥಾನ ಸಿಗಲಿ ಎಂದು ಇಡೀ ಕ್ಷೇತ್ರ ಜನ ಅವರ ಪರವಾಗಿರ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ದಿನ ಏನು ಟಿ ವಿ ಬಾಬಣ್ಣವರ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಸರಳ ವ್ಯಕ್ತಿತ್ವದ ಟಿ ವಿ ಬಾಬಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಇದೇ ರೀತಿ ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ನೀಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ ನಾವೆಲ್ಲರೂ.
ಕರ್ನಾಟಕ ದಲಿತ ರಾಷ್ಟ್ರ ವೇದಿಕೆಯ ರಾಜ್ಯಾಧ್ಯಕ್ಷರ ವತಿಯಿಂದ ಬಾಬಣ್ಣವರಿಗೆ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಪ್ರತಿ ಜನರಿಗೂ ನಿತ್ಯಾನಂದರ ನಿತ್ಯ ಯಾವತ್ತೇ ಯಾರಿಗೇ ಬರಲಿ ಸಹಾಯ ಮಾಡಿಕೊಂಡು ಅವರು ಇನ್ನೂ ನೂರು ವರ್ಷ ಬದುಕಲಂತೇಳಿ ನಾವು ಎಲ್ಲ ಜನಗಳಿಗೆ ಸಹಾಯ ಮಾಡಲಿ ಅಂತೇಳಿ ಎಲ್ಲ ಬಡವ್ರ ಮಕ್ಕಳಿಗೆ ಇನ್ನೂ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ನಾವು ಆಶೀರ್ವಾದವನ್ನು ಕೋರ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ವಿ.
ಬಾಬು ನಾನಿಬ್ಬರು ಕ್ಲಾಸ್ಮೇಟ. ನಮ್ಮಪ್ಪ ಅವರಪ್ಪ ಇಬ್ಬರು ಕ ಒಂದೇ ಆಫೀಸ್ ಗ್ರಾಮ ಸಹಾಯಕರು ಅವರಿಬ್ಬರು, ನಮ್ಮಪ್ಪ ಅವರಪ್ಪ ಇಬ್ಬರೂ, ನಾವಿಬ್ಬರು ಕ್ಲಾಸ್ಮೇಟೆ. ನನ್ನ ಸಂಬಂಧಿಕ ನೂರು ವರ್ಷ ಆರೋಗ್ಯ ಐಶ್ವರ್ಯ ಕೊಟ್ಟು ಅವನಿಗೆ ಇನ್ನೂ ಒಂದು ಧೈರ್ಯ ತುಂಬಲಿ, ಎಲ್ಲ ಬಡಬಗ್ಗರಿಗೆ ಸಹಾಯ ಮಾಡ್ತವ್ರೆ. ಎಲ್ಲ ಸಕಲ ನಮ್ಮ ದೇ ದೇವರುಗಳು ನಮ್ಮ ಭೂಮಿಯಲ್ಲಿ ಎಷ್ಟು ದೇವರು ಭಗವಂತ ಇದ್ದಾರೆ ಅವ್ರಿಗೆಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ನಮ್ಮ ಬಡ ಮಕ್ಕಳಿಗೆ ಬಡವರಿಗೆ ಒಂದು ಒಳ್ಳೆಯದಾಗಲಿ, ಒಂದು ಮಾರ್ಗದರ್ಶಿ ಆಗಲಿ, ಒಂದು ನಡೆದಿರೋ ದಾರಿ ಅವ್ರು ಕೊಟ್ಟಿರ್ತಕ್ಕಂಥ ಅಪ್ಪ ಅಮ್ಮ ಆಶೀರ್ವಾದ, ಮನೆ ದೇವರು, ಅವರ ಬಂಧು ಬಳಗ, ಅವರ ಬ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಉನ್ನತ ಒಂದು ದಿನದಲ್ಲಿ ಒಂದು ನಮ್ಮ ಕರ್ನಾಟಕದಲ್ಲಿ ಟಿ ವಿ ಬಾಬು ಯಾರು ಅನ್ನೋದು ಒಂದು ಪ ಭೂ ನಮ್ಮ ಇಡೀ ನಮ್ಮ ಮೂಕ ಅವ್ರಿಗೆ ಒಂದು ಸ್ಥಾನಮಾನ ಸಿಕ್ಕಲಿ. ನಮ್ಮ ಬಾಬು ಈ ನಮ್ಮ ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಒಂದು ಕೊನೆ ಭಾಗದಲ್ಲಿ ಇರ್ತಕ್ಕಂಥ ಟಿ ಸಿಯಲ್ಲಿ ಇರ್ತಕ್ಕಂಥ ನಮ್ಮ ಟಿ ವಿ ಬಾಬು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ನನ್ನ ಬಂಧು, ನನ್ನ ಕ್ಲಾಸ್ಮೇಟು ನಾ ಅಂಥೇಳಿ ಈ ಜ ಒಂದು ಈ ಶುಭಾಶಯನ ಇನ್ನೂ ನೂರು ವರ್ಷ ಬ ಇರಲಿ ಅಂತೇಳ್ಬಿಟ್ಟು ನಾವೊಂದು ದೇವರಲ್ಲಿ ಅವ್ರಿಗೆ ಒಂದು ಒಂದು ಮನವಿ ಮಾಡ್ಕೊಳ್ತೇವೆ. ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಅವ್ರಿಗೆ ಚೆನ್ನಾಗಿರಲಿ ಅಂತೇಳಿ ಒಂದು ಮನವಿ ಮಾಡ್ಕೊ.
ನನ್ನ ಆತ್ಮೀಯರು ಮತ್ತು ಈ ಕ್ಷೇತ್ರದ ನೆಚ್ಚಿನ ನಾಯಕರಾದ ಶ್ರೀ ಟಿ ವಿ ಬಾಬುರವರಿಗೆ ಈ ದಿನ ಐವತ್ತನೇ ವರ್ಷದ ಹುಟ್ಟಿ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಆಯಸ್ಸು ನೀಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕ್ಷೇತ್ರದ ಜನಸೇವೆ ಮಾಡುವ ಅವಕಾಶವನ್ನು ಈ ಕ್ಷೇತ್ರದ ಜನಗಳು ಕಲ್ಪಿಸಿಕೊಟ್ಟು ಮುಂದೆ ಮುಂದೆ ಬರುವ ಎಲ್ಲ ಸಮಾಜ ಸಮಾಜಮುಖಿ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇನ್ನೂ ಹೆಚ್ಚಾಗಿ ಸಮಾಜ ಸೇವೆ ಮಾಡುತ್ತಿರುವ ಇವರನ್ನು ಪಕ್ಷದವರಾಗಲಿ ಅಥವಾ ಕ್ಷೇತ್ರದ ಜನತೆಯಾಗಲಿ ಗುರುತಿಸಿ ಅವರಿಗೆ ಇನ್ನಿನ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನೀಡಿ ಅವರನ್ನು ಆಶೀರ್ವದಿಸಿ ನೀವು ಮುಂದಿನ ದಿನಗಳಲ್ಲಿ ಟಿ ವಿ ಬಾಬಣ್ಣನವರನ್ನು ಒಂದು ಉನ್ನತ ಸ್ಥಾನದಲ್ಲಿ ಇರಿಸಿ ಅವರಿಗೆ ಆಶೀರ್ವಾದ ಮತ್ತು ಅವರ ಹುಟ್ಟುಹಬ್ಬದ ಈ ಶುಭ ದಿನದಂದು ಅವರಿಗೆ ನೀವು ನಿಮ್ಮೆಲ್ಲರ ಆರೈಕೆ ಮತ್ತು ಶುಭವನ್ನು ಕೋರಬೇಕಾಗಿ ನಾನು ಅವರ ಆತ್ಮೀಯನಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ದಿನ ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಜನಪ್ರಿಯ ನಾಯಕರು ನಮ್ಮ ಟಿ ವಿ ಬಾಬಣ್ಣವರು ಈ ಒಂದು ಸಂದರ್ಭದಲ್ಲಿ ಐವತ್ತನೇ ವರ್ಷ ಹುಟ್ಟುಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ದೇವರು ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಅಂತಸ್ತು, ಅಧಿಕಾರ ಕೊಟ್ಟು ದೇವರು ಅವರಿಗೆ ಇನ್ನು ಇನ್ನೂ ಅಭಿವೃದ್ಧಿ ಕಾಣಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಇಲ್ಲಿ ನೆರೆದಿರುವ ಜನಸಂಖ್ಯೆ ನೋಡ್ತಾ ಇದ್ದರೆ ತುಂಬ ನಮ್ಮ ಬಾಬಣ್ಣವರು ಜನಪ್ರಿಯರಿದ್ದಾರೆ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಬೆಳೀಲಿ ಅಂತ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯ ಕೊಡ್ತಾ ನಾವು ಈ ಒಂದು ಸಂದರ್ಭವನ್ನು ಶುಭ ಕೊಡ್ತಾ ಇದ್ದೇವೆ.
ಆನೇಕಲ್ ತಾಲೂಕಿನ ಧೀಮಂತ ನಾಯಕರು, ಸಮಾಜ ಸೇವಕರು, ಜನಪ್ರಿಯ ನಾಯಕರು, ಈ ಭಾಗದಲ್ಲಿ ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರುಗಳಾಗಿ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ತಾಲೂಕಿನಲ್ಲಿ ಒಂದು ಪಕ್ಷಾತೀತವಾಗಿ ಯಾವುದೇ ಪಕ್ಷದವ್ರು ಬರಲಿ ಅವರಿಗೆ ನಿರಂತರವಾಗಿ ಸೇವೆಯನ್ನು ಮಾಡ್ತಕ್ಕಂಥ ಟಿ ವಿ ಬಾಬಣ್ಣವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಹಲವಾರು ಜನರಲ್ಲಿ ಸಂಪನ್ಮೂಲಗಳಿರ್ತದೆ, ದುಡ್ಡು ಕಾಸಿರ್ತದೆ, ಆದರೆ ಸಮಾಜಮುಖಿ ಕೆಲಸವನ್ನು ಮಾಡಲಿಕ್ಕೆ ಕೆಲವೇ ಕೆಲವು ಮನಸ್ಸುಗಳಿಗೆ ಮಾತ್ರ ಇರ್ತದೆ. ಹಾಗಾಗಿ ಕೊರೋನಾ ಸಂದರ್ಭದಲ್ಲಿ ಇಡೀ ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲಿ ತನ್ನ ಪ್ರಾಣವನ್ನು ಲೆಕ್ಕ ಲೆಕ್ಕಿಸದೆ ಹಲವಾರು ಕುಟುಂಬಗಳಿಗೆ ಆಹಾರ ದವಸ ಧಾನ್ಯಗಳನ್ನು ನೀಡಿದಂಥ ದಾನಿ ಕೂಡ ಆದಂಥ, ಮತ್ತು ಇವತ್ತು ಈ ಭಾಗದಲ್ಲಿ ಅವರು ಭಾಳ ಜನಕ್ಕೆ ಗೊತ್ತಾಗೋದಿಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಎಲೆಮರೆಕಾಯಿಯಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಭಾಳಷ್ಟು ಸಹಕಾರವನ್ನು ಕೊಡ್ತಾಯಿದ್ದಾರೆ. ಯುವಜನರಿಗೆ ಇರ್ಬೋದು ಮತ್ತು ಮದುವೆ ಕಾರ್ಯಗಳಿರ್ಬೋದು, ನಾವು ಆವಾಗವಾಗ ಬರ್ತಾ ಇರ್ತೀವಿ, ಮನೇಲಿ ನೋಡ್ತಾ ಇರ್ತೀವಿ. ನಾನು ಹೇಳಿದಾಗೆ ಎಲ್ಲ ಪಕ್ಷದ ಮುಖಂಡರು ಬಂದು ಬಾಬಣ್ಣರ ಸಹಕಾರವನ್ನು ಪಡ್ಕೊಡ್ತಾರೆ. ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ವಿಭಿನ್ನವಾಗಿ ಸಾಧನೆ ಮಾಡ್ತಾಯಿದ್ದಾರೆ. ಇಂಥ ಬಾಬಣ್ಣವರು ರಾಜಕೀಯವಾಗಿ ಅಧಿಕಾರದಲ್ಲಿದ್ದಾಗ ಅತಿ ಹೆಚ್ಚು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಕ್ಕಂಥ ಇವರು ಇವರು ಇವತ್ತು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಸಮಾಜಮುಖಿ ಕೆಲಸವನ್ನು ಮಾಡಿಕೊಂಡು ಇವತ್ತು ತಾಲೂಕಿನಲ್ಲಿ ಜನಾನುರಾಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಅವರ ಹುಟ್ಟುಹಬ್ಬಕ್ಕೆ ಹಲವಾರು ಜನ ಬಂದು ಅಭಿನಂದಿಸಿದ್ದಾರೆ. ನಾನು ಕೂಡ ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸುತ್ತಾ, ಏನು ಮುಂಬರ್ತಕ್ಕಂಥ ಸಂದರ್ಭಗಳಲ್ಲಿ ಜನ ಅವರಿಗೆ ಆಶೀರ್ವಾದ ಮಾಡಬೇಕು. ಯಾಕಂತೇಳಿದ್ರೆ ನಾನು ಆವಾಗಲೇ ಹೇಳ್ದಂಗೆ ಭಾಳಷ್ಟು ಜನ ಹತ್ರ ಹಣ ಇರ್ತದೆ, ಆದರೆ ಅವ್ರಿಗೆ ಯಾವ ರೀತಿ ಸದ್ವಿನಿಯೋಗ ಮಾಡಬೇಕು, ಸಮಾಜಕ್ಕೆ ಕೊಡುಗೆ ಹಾಕೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಬಾಬಣ್ಣ ಆ ರೀತಿ ಅಲ್ಲ, ಎಲ್ಲ ಸಮುದಾಯದ ಎಲ್ಲ ಕ್ಷೇತ್ರಗಳಿಗೂ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು. ನಾನು ಹೇಳಿದಾಗೆ ಕೊರೋನಾ ಸಂದರ್ಭದಲ್ಲಿ ಬಾಬಣ್ಣ ಅಷ್ಟು ಮಾಡಿದಷ್ಟು ಭಾಳ ಒಂದು ಹೆಚ್ಚುವರಿಯಾಗಿ ಮಾಡಿದ್ರು. ಅದನ್ನು ಹೊರತುಪಡಿಸಿ ಪ್ರತಿ ಶಿಕ್ಷಣ, ಇವತ್ತು ಶಾಲಾ ಶಿಕ್ಷಣ ಬಂದಾಗ ಅಡ್ಮಿಷನ್ ಮಾಡಿಸ್ತಕ್ಕಂಥದ್ದು, ಪುಸ್ತಕ ಕೊಡಿಸ್ತಕ್ಕಂಥದ್ದು, ಬಟ್ಟೆ ಕೊಡಿಸ್ತಕ್ಕಂಥದ್ದು, ಇದು ಕೆಲವರು ಎಲ್ಲರೂ ಕೊಡ್ತಾರೆ. ಆದರೆ ಬಾಬಣ್ಣ ಕೊಡ್ತಕ್ಕಂಥದ್ದು ಭಾಳ ವಿಭಿನ್ನವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಸೇವೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಭಗವಂತ ಇನ್ನಷ್ಟು ಆಯುರ ಆಯುಷ್ಯನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ಮತ್ತು ರಾಜಕೀಯವಾಗಿ ಇಂಥ ವ್ಯಕ್ತಿಗಳು ಮುನ್ನೆಲೆಗೆ ಬಂದರೆ ಸಮಾಜನೂ ಸುಸ್ಥಿತಿಯಲ್ಲಿರ್ತದೆ ಮತ್ತು ಎಲ್ಲ ರಂಗಗಳು ಕೂಡ ಇವರು ಅಭಿವೃದ್ಧಿ ಮಾಡ್ತಾರೆ. ಮತ್ತೊಮ್ಮೆ ಬಾಬಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾರೆ.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಬಾಬಣ್ಣವ್ರಿಗೆ. ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆಯೇ ಅವರು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾಯಿರ್ತಾರೆ, ಅದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಅಂಥ ಒಂದು ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳು ರಾಜಕೀಯದಲ್ಲಿ ಸಿಗಲಿ, ಅವರು ಈ ಕ್ಷೇತ್ರದಲ್ಲಿ ಒಂದ್ಸಲಿ ಎಮ್ ಎಲ್ ಎ ಆಗಿ ಹೊರಹೊಮ್ಮಲಿ ಅಂತೇಳ್ಬಿಟ್ಟು ನಮ್ಮೆಲ್ಲರ ಆಸೆ ಮತ್ತು ಎಲ್ಲರೂ ಅವರ ಅಭಿಮಾನಿಗಳ ಆಸೆ. ಅದರಂತೆ ದೇವರು ಅವ್ರಿಗೆ ಅವಕಾಶ ಕೊಡಲಿ, ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಇನ್ನೂ ಚೆನ್ನಾಗಿ ಅವ್ರಿಗೆ ಎಲ್ಲ ಕ್ಷೇತ್ರದಲ್ಲೂ ಅವಕಾಶಗಳು ಸಿಗೋ ಥರ ಆಗಲಿ ಅಂತೇಳ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಮ್ಮ ನೆಚ್ಚಿನ ನಾಯಕರಾದಂಥ ಟಿ ವಿ ಬಾಬಣ್ಣವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ರಾಜಕೀಯವಾಗಿ ಇನ್ನೂ ಜಾಸ್ತಿ ಹೆಚ್ಚು ಕೆಲಸ ಮಾಡಿ ನಮ್ಮ ಬಾಬಣ್ಣವರಿಗೆ ಸೇವೆ ಕಲ್ಪಿಸಬೇಕು. ಹಾಗೆ ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ.
ಮತ್ತು ನಮ್ಮೆಲ್ಲರ ನೆಚ್ಚಿನ ಬಂಧು, ಸೋದರ ಸಮಾನರು ಮತ್ತು ಸರಳ ಜೀವಿ, ಎಲ್ಲದಕ್ಕಿಂತ ಮುಖ್ಯವಾಗಿರ್ಬೇಕಂದ್ರೆ ಸರಳ ಜೀವಿ ಮತ್ತು ಕೊಡುಗೈ ದಾನಿ ಅಂತಲೇ ಹೇಳ್ಬೋದು. ಎಲ್ಲರೂ ದಾನ ಮಾಡಿ ಅದಕ್ಕೆ ಪ್ರಚಾರ ಕೊಟ್ಕೊಳ್ಳೋರೆ ಜಾಸ್ತಿ, ಆದರೆ ದಾನ ಮಾಡಿ ಕೂಡ ಯಾರಿಗೂ ಹೇಳ್ಕೊಳ್ದೇ ಇರುವಂತಹ ದಿನನಿತ್ಯ ಯಾವುದೋ ಒಂದು ರೀತಿಯಲ್ಲಿ ಭಾಳಷ್ಟು ಜನಕ್ಕೆ ಸಹಾಯ ಮಾಡಿಕೊಂಡು ಉನ್ನತವಾಗಿ ಬೆಳ್ಕೊಂಡು ಬರ್ತಾ ಇರುವಂಥ ಏನು ಶ್ರೇಷ್ಠ ಹೃದಯವಂತ ನಮ್ಮ ಬಾಬಣ್ಣವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಐವತ್ತನೇ ವರ್ಷ, ಐವತ್ತು ವಸಂತಗಳನ್ನು ಸಾರ್ಥಕವಾಗಿ ಪೂರೈಸಿದ್ದಾರೆ. ಇನ್ನೂ ಐವತ್ತು ವರ್ಷಗಳನ್ನು ಇನ್ನೂ ಸಾರ್ಥಕವಾಗಿ ಪೂರೈಸಿ ಈ ಮುಂಬರುವ ದಿನಗಳಲ್ಲಿ ಅವರು ಒಬ್ಬ ಶಾಸಕರಾಗಿ, ಯಾಕಂದರೆ ಶಾಸಕರಾಗೋದಕ್ಕೆ ಎಲ್ಲ ರೀತಿಯ ಅರ್ಹತೆ ಅವ್ರಿಗಿದೆ. ಯಾಕಂದರೆ ಎಲ್ಲರೂ ಏನೋ ಒಂದು ಮಾಡಿಬಿಟ್ಟು ಅದನ್ನು ಪ್ರಚಾರ ಮಾಡ್ಕೊಂಡು ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅಂತ ಹೇಳ್ಕೊಳ್ಳೋರೇ ಜಾಸ್ತಿ ರಾಜಕೀಯದಲ್ಲಿ. ಆದರೆ ಎಷ್ಟು ಮಾಡಿದ್ರೂ ಕೂಡ ಏನು ಹೇಳ್ಕೊಳ್ಳದೆ ಇರುವಂಥ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅವ್ರದ್ದು. ಅವರಿಗೆ ಆಯುರ ಆರೋಗ್ಯ, ಐಶ್ವರ್ಯ ಮತ್ತು ಶಾಸಕ ಸ್ಥಾನ ಅತಿ ಶೀಘ್ರದಲ್ಲೇ ಒಲಿದು ಬರಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊತೇನೆ.
ನಮ್ಮ ಟಿ ವಿ ಬಾಬಣ್ಣನವರ ಐವತ್ತು ವರ್ಷನೇ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಹಾಗೂ ಅವರು ರಾಜಕೀಯವಾಗಿ ಉನ್ನತವಾಗಿ ಬೆಳೀಲಿ ಅಂತ ನಾನು ದೇವರಲ್ಲಿ ಕೋರ್ಕೊಳ್ತೇನೆ.
ಏನಿವತ್ತು ವಿಶೇಷ, ಬಾಬಣ್ಣ ಅವರು ಐವತ್ತನೇ ವರ್ಷದ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ರಾಜಕೀಯದಲ್ಲಿ ಉನ್ನತ ಶಿಖರಕ್ಕೆ ಏರಲಿ ಅಂತ ಆಶಿಸುತ್ತೇನೆ.
ಆ, ಇವತ್ತು ಆ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಆನೇಕಲ್ ತಾಲೂಕಿನ ಬಿ ಜೆ ಪಿಯ ಮುಖಂಡರಾದಂಥ ಟಿ ವಿ ಬಾಬಣ್ಣವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇವತ್ತು ಅವರ ಸ್ವಗ್ರಾಮದಲ್ಲಿ ಆ, ಎಲ್ಲ ಸ್ನೇಹಿತ ಬಳಗದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಟಿ ವಿ ಬಾಬಣ್ಣವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಪರಿಚಯ ನಮಗೆ. ಅವರು ರಾಜಕೀಯದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರಿ ಆ, ಏನು ಇವ ಇಷ್ಟು ವರ್ಷ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ರು, ಆ, ಒಂದು ರಾಜಕೀಯದಲ್ಲಿ ಒಂದು ಶಾಸಕರಾಗೋದ್ರ ಮುಖಾಂತರ ಆ, ಒಂದು ಪದವಿಯನ್ನು ಪಡ್ಕೊಂಡು ಇನ್ನೂ ಅತಿ ಹೆಚ್ಚು ಜನಸೇವೆಯನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾನು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ನಮ್ಮ ಯಮರೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಟಿ ವಿ ಬಾಬು ಅವರು ಈ ದಿನ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರೆಲ್ಲ ಅಭಿಮಾನಿಗಳು ಬಂದು ಅತಿ ಬೆಳಗ್ಗೆಯಿಂದ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೀನಿ. ತುಂಬ ವಿಜೃಂಭಣೆಯಿಂದ ಅವರ ಅಭಿಮಾನಿಗಳು, ಹಿತೈಷಿಗಳಿರ್ಬೋದು, ಅವ್ರನ್ನ ಶುಭ ಕೋರ್ತಾ ಇದ್ದಾರೆ. ಅವರು ಉತ್ತಮ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವ ಆರೋಗ್ಯ, ಐಶ್ವರ್ಯ ಕೊ ಭಗವಂತ ಕರುಣಿಸಲಿ ಅಂತೂ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಬೆಳೀಲಿ. ಯಾಕಂದರೆ ಅವರು ಮೆಂಬರ್ ಆಗಿದ್ದಾಗ ಸಹ ಅನೇಕ ಒಳ್ಳೆಯ ಕರ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಅವ್ರ ಶ್ರೀಮತಿಯವರು, ನಮ್ಮ ಶ್ರೀಮತಿಯವರಾದಂಥ ಪವಿತ್ರ ಜಯಪ್ರಕಾಶ್ ಜಿಲ್ಲಾ ಪಂಚಾಯತಿಯ ಸದಸ್ಯರಾದ ಅವಧಿಯಲ್ಲಿ ಅವರು ಸಹ ತಾಲೂಕು ಪಂಚಾಯತಿಯ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರತಕ್ಕಂಥ ಅನುಭವ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತು ಉತ್ತಮ ಸಮಾಜ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಬೇಡ್ಕೊಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಮಸ್ತ ಮಾ ವಾಹಿನಿ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಆತ್ಮೀಯರು ಮತ್ತು ಆತ್ಮೀಯ ಸಹೋದರರಾದ ಭಾರತೀಯ ಜನತಾ ಪಕ್ಷದ ಹಿರಿಯ ಸದಸ್ಯರಾದ ನಾಯಕರಾದ ಶ್ರೀಯುತ ಟಿ ವಿ ಬಾಬಣ್ಣನವರ ಐವತ್ತನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ದಯವಿಟ್ಟು ತಮ್ಮ ತಾವೆಲ್ಲರೂ ಹಾರೈಸಿ ಮತ್ತು ಹಾರೈಸಿ. ಆ ಭಗವಂತನ ದಯೆಯಿಂದ ಅವರ ಆಸೆ ಆಕಾಂಕ್ಷೆಗಳನ್ನ ಏನು ಈಡೇರಲಿಲ್ಲ, ಅವೆಲ್ಲ ಸಮಸ್ತ ಆಸೆ ಆಕಾಂಕ್ಷೆ ಈಡೇರಿ ಅವರು ಈ ಸಮಾಜಕ್ಕೆ ಈ ಈ ಸಮಾಜಕ್ಕೊಂದು ದಿಕ್ಕಾಗಲಿ, ಇನ್ನೊಂದು ದಿನದ ಬಾಳಿಕೆ ಬೆಳಕಾಗಿ ಅವರಿಂದ ನೂರು ವರ್ಷ ಚೆನ್ನಾಗಿರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತೇನೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಬಣ್ಣ, ನೂರು ವರ್ಷ ಚೆನ್ನಾಗಿರಲಿ.
ಈ ದಿನ ನನ್ನ ಹುಟ್ಟುಹಬ್ಬವನ್ನು ನನ್ನ ಮನೆಯಲ್ಲಿ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನ ಬಂಧುಗಳು ಮತ್ತು ನನ್ನ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಜನರು ಸಹ ನನಗೆ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏಕೆಂದರೆ ಈ ಒಂದು ಪ್ರೀತಿ ಯಾರಿಗೂ ಸಿಗಲ್ಲ. ಯಾಕೆಂದರೆ ಎಷ್ಟೊಂದು ಪ್ರೀತಿಯಿಂದ ನಮಗೆ ಮನೆಗೆ ಬಂದು ಅವರು ಒಂದು ಹಾರಗಳನ್ನು ಹಾಕಿ ಸತ್ಕರಿಸಿ ನನಗೆ ತುಂಬ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ಅಭಿನಂದನೆ ಕೊಡ್ತಾ ಇದ್ದೀನಿ. ವಿಶೇಷವಾಗಿ ನನಗೆ ನನ್ನ ಗೋಪಿಯವರು, ರಾಮಕೃಷ್ಣ ಆಗಿರ್ಬೋದು, ಮತ್ತು ನಮ್ಮ ನಾಗರಾಜು, ಜುನ್ನು, ಇವರೆಲ್ಲರೂ ಇವರೇ ನನ್ನ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇರೋದು ವಿಶೇಷವಾಗಿ. ಯಾಕಂದರೆ ನನಗನ ಅದ್ದೂರಿಯ ಹಬ್ಬ ಅಂದರೆ ಅವ್ರಿಗೇನೆ ಅದು. ಯಾಕಂದರೆ ಅವರೇ ಒಂದು ವಾರದಿಂದ ತಯಾರಿಗಳನ್ನು ಮಾಡಿಕೊಂಡು ನನ್ನ ಐವತ್ತನೇ ಒಂದು ಹುಟ್ಟುಹಬ್ಬವನ್ನು ಇವು ಹೆಚ್ಚಾಗಿ ಈ ನಾಲ್ಕು ಜನನೇ ಇದಕ್ಕೆ ಮೇಯ್ನ್ ಕಾರಣ. ನಾನು ಬೇಡ ಅಂದ್ರೂ ಸರಳವಾಗಿರೋಣ, ಈಗಾಗಲೇ ನಮ್ಮದು ದಾಳಿಯಾಗಿದೆ, ಪಾಕಿಸ್ತಾನದ್ದು ದಾಳಿಯಾಗಿದೆ, ಅದರ ಜೊತೆಗೆ ಈಗ ಜಲಾವೃತವಾಗಿದೆ, ಬೆಂಗಳೂರು ಸಿಟಿ ಎಲ್ಲ ಜಲಾಮಯವಾಗಿದೆ, ಹಾಗಾಗಿ ಸರಳವಾಗಿ ಆಚರಿಸ್ಕೋಬೇಕು ಅಂತಿದ್ದೆ. ಇವರು ಆಲ್ರೆಡಿ ನಾಲ್ಕೈದು ವಾರಗಳಿಂದ ಈ ಒಂದು ಪ್ರಿಪ್ರೇಷನ್ ಮಾಡಿಕೊಂಡು ನನಗೆ ತುಂಬ ಸಂತೋಷ ಆಗೋ ರೀತಿಯಲ್ಲಿ ಇಡೀ ನಮ್ಮ ತಾಲೂಕಿನ ಜನತೆ ಬಂದು ತುಂಬ ಖುಷಿಪಟ್ಟಿದ್ದಾರೆ. ಸೊ ನನಗೆ ಯಾರ್ಯಾರಿಗೆ ನನಗೆ ಶುಭ ಕೋರಿದವರೆಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಭಗವಂತ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಬಯಸ್ತಾ ಇದ್ದೀನಿ. ಮತ್ತು ನನಗೆ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದಂತಹ ಈ ನಾಲ್ಕು ಜನರಿಗೆ ನಾನು ಕೃತಜ್ಞತೆ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ತಾಲೂಕಿನ ಎಲ್ಲ ಜನರು ನನಗೆ ಆರೈಕೆ ಮಾಡಿದರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.